Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಕೆಂಡು ನನಗಂತೂ ವೀಕೆಂಡ್ ಬಂದರೆ ಫುಲ್ ಖುಷಿ, ಯಾಕೆಂದರೆ ಲೇಟಾಗಿ ಎದ್ದೇಳ್ಬೋದು ಅಂತ. ಸೊ ಮಕ್ಕಳಿಗೆ ಸ್ಕೂಲ್ ಇರಲ್ಲ, ಹಸ್ಬೆಂಡ್ಗೆ ಆಫೀಸ್ ಇರಲ್ಲ ಅಂತ ಆರಾಮಾಗಿ ಮಲ್ಕೊಂಬಿಟ್ಟಿರ್ತೀನಿ. ಈ ವೆದರ್ಗಂತೂ ಎದ್ದೇಳೋಕ್ಕೆ ಮನಸ್ಸೇ ಬರೋದಿಲ್ಲ. ಸೊ ಫ್ರೆಶಪ್ ಆಗಿ ಗ್ರೀನ್ ಟೀನ ಮಾಡಿಕೊಂಡು ಕುಡಿತಾ ಇದ್ದೆ. ಅಷ್ಟರಲ್ಲಿ ನಮ್ಮತ್ತೆ ಅವರಂತೂ ವೀಕ್ ಡೇಸ್ ಇರಲಿ ವೀಕೆಂಡ್ಸ್ ಇರಲಿ ಅವ್ರು ನಾರ್ಮಲಾಗಿ 6, 6:30 ಹಂಗೆ ಎದ್ದೇಳ್ತಾರೆ. ಸೊ ಅವರು ಅವ್ರ ಪಾಡಿಗೆಲ್ಲ ಕೆಲಸನ ಮಾಡ್ತಾರೆ. ಅಡುಗೆ ಮನೆ ಕೆಲಸ, ಲೈಕ್ ತರಕಾರಿ ಎಲ್ಲ ಹೆಚ್ಚಿ ಮಿಕ್ಸ್ ವೆಜ್ ಪಲ್ಯ ಮಾಡಿದರು, ಮತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ರು. ಏಕೆಂದರೆ ಹಸ್ಬೆಂಡ್ ಮನೇಲೇ ಇರ್ತಾರೆ. ಸೊ ಅವ್ರಿಗಂತೂ ರೊಟ್ಟಿ ಎಲ್ಲ ತುಂಬಾ ಇಷ್ಟ, ಅದಕ್ಕೆ ಅವರು ಮಾಡ್ತಾಯಿದ್ರು. ಸೊ ಮಕ್ಕಳು ಸತ ಎದ್ದರು. ಸೊ ಅವರಿಗೆ ರಾಗಿ ಸರಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊ ನಾನು ನಮ್ಮತ್ತೆ ಫುಲ್ ಕ್ಲೋಸಾಗಿರ್ತೀವಿ, ಮಾತಾಡಿಕೊಂಡು ಅಡುಗೆ ಮನೆಯಲ್ಲಿ ಕಾಲ ಕಳೀತೀವಿ. ಸೊ ಇದುವರೆಗೂ ನಮ್ಮತ್ತೆ ಯಾವುದೇ ವಿಷಯದಲ್ಲಾಗಲಿ ನನ್ನ ಮೇಲೆ ಬಾಸಿಸಮ್ ಒಂದು ದಿನಕ್ಕೂ ಮಾಡಿಲ್ಲ. ನಾನು ಮದುವೆಯಾಗಿ ಆಲ್ಮೋಸ್ಟ್ 12 ಇಯರ್ಸ್ ಆಗಕ್ಕೆ ಬಂತು. ನೀನು ಈ ಕೆಲಸ ಮಾಡು, ಅದನ್ನು ಮಾಡು, ಇದನ್ನು ಮಾಡು ಅಂತ ಒಂದು ದಿವಸನೂ ಹೇಳೇ ಇಲ್ಲ. ನಾನೇ ಅರ್ಥ ಮಾಡಿಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ನಮ್ಮಿಬ್ಬರ ಮಧ್ಯದಲ್ಲಿ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಮನಸ್ತಾಪ ಬರುತ್ತೆ, ವಾದ ವಿವಾದ ಎಲ್ಲ ಮಾಡ್ತೀವಿ, ಹಾಗೇನೆ ನಾವು ಮತ್ತೆ ಒಂದಾಗಿ ಮಾತಾಡಿಕೊಂಡು ಇರ್ತೀವಿ. ಇವಾಗ ನಮ್ಮಮ್ಮ ಜೊತೆ ಯಾವ ಥರ ನಾವು ಜಗಳ ಆಡಿ ಮತ್ತೆ ಒಂದಾಗ್ತೀವೋ ಅದೇ ರೀತಿ ನಾನು ನಮ್ಮ ಅತ್ತೆ ಜೊತೆ ಒಂದಾಗ್ತೀನಿ ಬೇಗನೆ.
Cruising down the highway, windows down low. Sunset paints the sky in a fiery glow. Mountains rise up, touching clouds above, valleys below.
So friends, ಇವತ್ತು ವೀಕೆಂಡು, ಮಧ್ಯಾಹ್ನ ಮಮ್ಮಿ ಮನೆಗೆ ಬಂದಿದ್ದೆ. ಸೊ ಇವತ್ತು ನಮ್ಮ ಮಮ್ಮಿದು happy birthday. Happy birthday mummy.
Thank you.
So ನಮ್ಮ ಮಮ್ಮಿಗೆ ಕೇಕ್ ಕಟ್ ಮಾಡು ಅಂತ ನಮ್ಮಮ್ಮ, ಏ ನಾನು ಇಷ್ಟು ದಿವಸದಿಂದ ಮಾಡೇ ಇಲ್ಲ, ಮಾಡೋದಿಲ್ಲ ಅಂತ. ಸೊ ಈ ಸತಿ ನನ್ನ ಅಕ್ಕನ ಮಗ, ಅಂದರೆ ನಮ್ಮಮ್ಮನ ಮೊಮ್ಮಗ ಹಠ ಮಾಡಿ, ಇಲ್ಲ ಶಶಿಯಮ್ಮ ನೀನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಕೇಕ್ನ ಕಟ್ ಮಾಡಿಸ್ತಾ ಇದ್ದಾನೆ. ಸೊ ನಮ್ಮಮ್ಮಂಗೆ ಕೇಕ್ ಅಂದ್ರೂ ಇಷ್ಟ ಇಲ್ಲ, ಸ್ವಲ್ಪ ಅಷ್ಟೇ ತಿಂತಾರೆ, ಒಂಚೂರು ನಮ್ಮ ಕಾಟಕ್ಕೆ ಚೂರೇ ಚೂರು ತಿಂತಾರೆ. ಸೊ ಇವತ್ತು ವೀಕೆಂಡಲ್ಲಿ ಬರ್ಡೇ ಮಮ್ಮಿದು ಮತ್ತು ಬಿಗ್ ಬಾಸ್ದು ಗ್ರ್ಯಾಂಡ್ ಫಿನಾಲೆ. ಸೊ ಇವಾಗ ಕೇಕೆಲ್ಲ ಕಟ್ ಮಾಡಿ ಹೋಟೆಲ್ಗೆ ಹೋಗೋಣ ಅಂತ. ಸೊ ಇವಾಗ ಹೊರಟಿದ್ದೀವಿ.
Thank you.
So ಈ ಡ್ರೆಸ್ಸು ನನ್ನ ಮಕ್ಕಳಿಗೆ ನಮ್ಮಮ್ಮ ಥೈಲ್ಯಾಂಡಿಂದ ತಗೊಂಡು ಬಂದಿರೋದು.
ಥೈಲ್ಯಾಂಡ್ಗೆ ಹೋದಾಗ. ಸೊ ಹಾಕೊಂಡು ರೆಡಿಯಾಗಿದ್ದಾರೆ ಹೋಟೆಲ್ಗೆ ಹೋಗೋಕ್ಕೆ ಅಂತ. ಓಕೆನಾ? ಹೋಟೆಲ್ಗೆ ಹೋಗೋಣ. ಇವತ್ತೇನು ಶಶಿ ಅಮ್ಮಂದು ಹೇಳಿ, ಹೇಳು ಶಶಿ ಅಮ್ಮಂಗೆ ಹ್ಯಾಪಿ ಬರ್ಡೇ ಅಂತ ಹೇಳು. Cake.
Thank you.
Okay okay, stop stop stop. ತಡಿ ಒಂದು ನಿಮಿಷ. ಓಕೆ, ವೇಟ್ ಚಿನಿ. ಸೊ ಕೇಕ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಬ್ಯೂಟಿಫುಲ್ ಆಗಿದೆ. ಹಾರ್ಟ್ ಶೇಪಿನ ಕೇಕು ಆರ್ಡರ್ ಮಾಡಿರೋದು ತುಂಬ ಇಷ್ಟ ಆಯಿತು ನಮಗಂತೂ, ಸಖತ್ತಾಗಿದೆ. ಸೊ ಇವಾಗ ನಮ್ಮ ಮಮ್ಮಿ ಹತ್ರ ಕಟ್ ಮಾಡಿಸಿ, ನಮ್ಮಮ್ಮ ತಿನ್ನಲ್ಲ, ನಾವು ತಿಂತೀವಿ ಅಷ್ಟೇ. ಕೇಕ್ ಅಂತೂ ತುಂಬ ಪುಟಾಣಿದು, ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು. Happy birthday to you, happy birthday to mummy.
ಆಯ್ತಾ?
ಆ ಕಡೆಯಿಂದ ತಿನ್ನಿಸ್ಬೇಕು. ಸೊ ನಮ್ಮ ಅಕ್ಕನೂ ನಮ್ಮಮ್ಮಂದು same colour dress, orange colour.
ಒಂಚೂರು ತಿನ್ನು.
Happy birthday mamma.
Cruising down the highway, windows down low. Sunset paints the sky in a fiery glow. Mountains rise up, touching clouds.
So ಕೇಕ್ನ ಮನೇಲೇ ಕಟ್ ಮಾಡಿಸಿ ಮಮ್ಮಿಗೆ ಹೋಟೆಲ್ಗೆ ಹೋದ್ವಿ. ನಮ್ಮ ಮನೆ ಹತ್ರನೇ ರೆಸ್ಟೋರೆಂಟ್ ಇರೋದು, 1522. ನಮ್ಮ ಅತ್ತೆ ಆ್ಯಕ್ಚುಲಿ ಹೋಟೆಲೆಲ್ಲ ಇಷ್ಟಪಡೋದಿಲ್ಲ. ಸೊ ಅವ್ರು ಬನ್ನಿ ಅಂದರು ಕೆಲವೊಂದು ಸತಿ ಅವ್ರು ಬರೋದಿಲ್ಲ. ನನ್ನ ಹಸ್ಬೆಂಡು ಸೊ ಫ್ರೆಂಡ್ಸ್ ಜೊತೆ ಆಚೆ ಹೋಗಿದ್ದರು. ಸೊ ಅದಕ್ಕೆ ನಮ್ಮ ಫ್ಯಾಮಿಲಿ ಅಷ್ಟೇ ನಾವು ಹೋಟೆಲ್ಗೆ ಬಂದಿದ್ದು. ಸೊ ಮಮ್ಮಿದು ಬರ್ಡೇ ಸೆಲೆಬ್ರೇಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ನನ್ನ ಎರಡನೇ ಮಗಳು ಅಜ್ಜಿ ಬೇಕು ಅಂತ ಹಠ ಮಾಡಿದ್ಲು. ಸೊ ಅಲ್ಲೇ ಉಳ್ಕೊಂಡ್ಲು. ಸಂಡೇ ಅಂತ ನಾನು ಕೂಡ ಸುಮ್ಮನೆ ಆದೆ. ಬೆಳಗ್ಗೆ ತಿಂಡಿಗೆ ನಮ್ಮತ್ತೆ ಉಪ್ಪಿಟ್ಟನ್ನ ಮಾಡಿದರು. 12 ಓ ಕ್ಲಾಕ್ ಹಾಗೆ ಮಕ್ಕಳಿಗೆ ಡೈಲಿ ಸ್ಕೂಲ್ಗೆ ಸ್ನ್ಯಾಕ್ಸ್ ಟೈಮ್ಗೆ ಫ್ರೂಟ್ಸ್ನ ಹಾಕಿ ಕಳಿಸ್ತೀನಿ. ಸೊ ಅದೇ ಅಭ್ಯಾಸ ಆಗಿದೆ ಮಕ್ಕಳಿಗೆ. ಸೊ ಫ್ರೂಟ್ಸ್ ಏನಾದ್ರು ಕೊಡಬೇಕು ತಿನ್ನೋಕ್ಕೆ ಅವ್ರಿಗೆ. ಸೊ ಬಾಳೆಹಣ್ಣು ಕೊಟ್ಟಿದ್ದೆ, ಮತ್ತು ಸ್ಟ್ರಾಬೆರಿ ಇವಾಗಂತೂ ಸೀಸನ್ ಅಲ್ವಾ, ಸೊ ತೊಗೊಂಡು ಬಂದಿದ್ದೆ. ಸೊ ನನ್ನ ಮಕ್ಕಳಿಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟ್ರಾಬೆರಿನೆಲ್ಲ ವಾಶ್ ಮಾಡಿ ಕಟ್ ಮಾಡಿ ಜ್ಯೂಸರಲ್ಲಿ ಹಾಕ್ತಾಯಿದ್ದೆ.
ಸ್ಟ್ರಾಬೆರೀಸು ತುಂಬಾ ಒಳ್ಳೆಯದು, rich in vitamins A, C, E ಮತ್ತು ಸ್ಕಿನ್ ಕೇರ್ಗೆಲ್ಲ ತುಂಬಾ ಒಳ್ಳೆಯದಿದು. ಮತ್ತು ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಸ್ಟ್ರಾಬೆರಿ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಸೊ ಕೇಕು ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಕಲರು ಅಷ್ಟೇ, ಸ್ಟ್ರಾಬೆರಿದು ಒಂಥರ ಲೈಟ್ ಪಿಂಕ್ ಕಲರ್ ಆಗುತ್ತೆ ಹಾಲು ಜೊತೆ ನಾವು ಮಿಕ್ಸಿ ಮಾಡಿದಾಗ. ಅದರ್ವೈಸ್ ಅದು ರೆಡ್ಡು ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಕೂಡ ತಿನ್ಬೋದು. ಬಟ್ ಮಕ್ಕಳು ಹಾಗೆ ತಿನ್ನಲ್ಲ. ಸೊ ಅದಕ್ಕೆ ಅವರಿಗೆ ಮಿಲ್ಕ್ ಶೇಕ್ನ ಮಾಡಿಕೊಡ್ತಾ ಇದ್ದೀನಿ.
Cruising down the highway, windows down low. Sunset paints the sky in a fiery glow. Mountains rise up, touching clouds above. Valleys below, filled with whispers.
So ನಾನಂತೂ ಸೀಸ್ನಲ್ ಫ್ರೂಟ್ಸು ಯಾವುದೇ ಬರಲಿ ಅದಂತೂ ಮನೆಗೆ ತರ್ತಾನೆ ಇರ್ತೀನಿ, ನಮಗೂ ತಿನ್ನೋಕ್ಕೆ ಮತ್ತು ಮಕ್ಳಿಗೂ ತಿನ್ಸೋಕ್ಕೆ ಅಂತ. ಸೊ ಇಷ್ಟು ದಿವಸ ಕಿತ್ತಳೆ ಹಣ್ಣೆಲ್ಲ ಇತ್ತು, ಸೊ ಅದನ್ನೆಲ್ಲ ಬಾಕ್ಸಿಗೆಲ್ಲ ಹಾಕ್ಕೊಡ್ತಾಯಿದ್ದೆ. ಈ ನಡುವೆ ಸ್ಟ್ರಾಬೆರೀಸು ಮತ್ತು ನೆಕ್ಸ್ಟು ಮುಂದೆ ವಾಟರ್ ಮೆಲನ್, ಹಲಸಿನ ಹಣ್ಣು, ಮಾವಿನ ಹಣ್ಣಂತೂ ಊರಿಂದನೇ ಬರುತ್ತೆ, ಏಕೆಂದರೆ ಗಿಡ ಇದೆ ಊರಲ್ಲಿ. ಸೊ ಅವರೆಕಾಳು, ಬಟಾಣಿ ಅಂತೂ ನಾನಂತೂ 15 ದಿವಸಕ್ಕೆ 20 ದಿವಸಕ್ಕೆ ತೊಗೊತಾನೇ ಇರ್ತೀನಿ. ಸೊ ಅದೆಲ್ಲ ತಿಂದರೆ ನಮಗೂ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು.
ಏನದು? ಯಾವ ಜ್ಯೂಸ್ ಅದು? ಯಾರಿಗೆ ಮಾಡಿದ್ದು ಅಮ್ಮ?
ನಂಗೆ.
ನಿಂಗೆ ಇಷ್ಟನಾ? ಅವಳಿಗೆ ಸ್ಟ್ರಾಬೆರಿ ಜ್ಯೂಸ್ ಅಂದರೆ ಸಖತ್ ಇಷ್ಟ. ಸೊ ಅದಕ್ಕೆ ಮಾಡ್ಕೊಡ್ತಾ ಇರ್ತೀನಿ ಸೀಸನ್ ಇದ್ದಾಗ. ಬಿಡು ಬಿಡು, ಮುದ್ದ ಒಡೆದೋಗುತ್ತೆ ಚಿನ್ನಿ, ಕೊಡು. ಹೆಂಗಿದೆ ಕಂದ? ಸೂಪರ್ ಆಗಿದೆ. ಚೇರ್ಸ್. ಚಂದ ಇದೆಲ್ಲ? ಕುಡಿ. ಸೂಪರಾ? ಚೇರ್ಸ್.
ಸೊ ವಾರಕ್ಕಾಗೋಷ್ಟು ಎಲ್ಲ ಥರದ ಫ್ರೂಟ್ಸ್ನ ತೊಗೊಂಡು ಬಂದಿಟ್ಟಿರ್ತೀನಿ, ಯಾಕೆಂದರೆ ಮಕ್ಕಳಿಗೆ ಸ್ಕೂಲಿಗೂ ಹಾಕಬೇಕಾಗತ್ತೆ, ನಾವು ಸತ ತಿನ್ನಬೇಕಾಗತ್ತೆ ಅಂತ. ಸೊ ಇವಾಗ ಕಿವಿ ಫ್ರೂಟ್ನ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳಂತೂ ಕಿವಿ ಫ್ರೂಟೆಲ್ಲ ತಿನ್ನಲ್ಲ ಅವರು. ಸೊ ನಾನು, ನಮ್ಮತ್ತೆ, ನನ್ನ ಹಸ್ಬೆಂಡು ತಿನ್ನೋಣ ಅಂತ ಕಿವಿ ಫ್ರೂಟ್ನ ಕಟ್ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬಾ ಒಳ್ಳೆಯದು.
ಸೊ ಕಿವಿ ಫ್ರೂಟ್ ಒಂಥರ ಹುಳಿ ಹುಳಿಯಾಗಿ ಕೈ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಉಪ್ಪು ಹಾಕೊಂಡು ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಸೊ ಇವಾಗ ತಿಂತಾ ಇದ್ದೀನಿ.
ನನ್ನ ಮಕ್ಳು ಇದನ್ನು ತಿನ್ನಲ್ಲ, ನಾವಷ್ಟೇ ತಿಂತೀವಿ, ನಾವು ಮತ್ತೆ ಎಲ್ಲರೂ. ಸೊ ನನ್ನ ಮಕ್ಳು ಕಿವಿ ಫ್ರೂಟ್ ತಿಂತಾ ಇದೀವಿ ಅಂದರೆ ಏನು ಕಿವಿ ಕಟ್ ಮಾಡಿ ತಿಂತಾ ಇದ್ದೀರಾ ಕೇಳ್ತಾ ಇದ್ದಾಳೆ. ತಿಂತೀಯಾ ಪಾಪು?
ಸೊ ನಮ್ಮ ಮಗಳಿಗೆ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಬೆಳಗ್ಗೆ ರಾಗಿ ಸರಿ ತಿಂದಿದ್ಲು, ಅದಕ್ಕೆ ತಿಂದಿದ್ದಿಲ್ಲ. ಅದಕ್ಕೆ ಊಟಕ್ಕೇ ನಮ್ಮತ್ತೆ ಉಪ್ಪಿಟ್ಟನ್ನ ತಿನ್ನಿಸ್ತಾಯಿದ್ರು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel. Thank you.